ಸೊ ಇವತ್ತು ಯೂರಿಯಾ ಗೊಬ್ಬರದ ಸಮಸ್ಯೆ ಇದೆ. ಯೂರಿಯಾ ಗೊಬ್ಬರ ಏನ್ ರೇಟಿಗೆ ಕೊಡ್ತಾ ಇದ್ದಾರೆ ಕೇಳ್ತೀನಿ.
ಇಲ್ಲ, ನಾ ಹೇಳ್ತೀನಿ ಬಿಡ್ರಿ ಇಲ್ಲಿ.
ನೀವು ಬೇಡ, ನೀವು ಅಧಿಕಾರಿಗಳಲ್ಲ, ನೀವು ಅಧಿಕಾರಿಗಳಲ್ಲ, ಅಧಿಕಾರಿಗಳು ಹೇಳ್ಬೇಕು. ಅಧಿಕಾರಿಗಳು ಒಂದ್ ಸರ್, ತಪ್ಪು ತಿಳ್ಕೊಬೇಡಿ.
ಸರ, 300 ರೂಪಾಯಿ ಮಾರಿ.
300 ರೂಪಾಯಿ.
300.
ನಿಮ್ಗೆ MRP ಎಷ್ಟಿದೆ ರೀ?
266 ರೂಪಾಯಿ 50 ಪೈಸೆ.
266 ರೂಪಾಯಿ ಇದೆ.
50 ಪೈಸೆ.
50 ಪೈಸೆ, ಓಕೆ. 267 ರೂಪಾಯಿ ಇದೆ. ಮತ್ತೆ ಎಕ್ಸ್ಟ್ರಾ ಯಾಕೆ ತಗೊಳ್ತೀವಿ? ಎಕ್ಸ್ಟ್ರಾ ಎಷ್ಟಾಯ್ತು ಅಲ್ಲಿಗೆ?
ಬಾಡಿಗೆ ಸರ್, ಬಾಡಿಗೆ.
ಒಂದ್ ನಿಮಿಷ ರೀ, ಎಕ್ಸ್ಟ್ರಾ ಎಷ್ಟಾಯ್ತು?
ಇನ್ನು 30, 32 ರೂಪಾಯಿ.
33 ರೂಪಾಯಿ.
ಸೊ 33 ರೂಪಾಯಿ
33.
33.
ದುಡ್ಡು ಒಂದು ಚೀಲಕ್ಕೆ ಎಕ್ಸ್ಟ್ರಾ ಆಗತ್ತಾ ಟ್ರಾನ್ಸ್ಪೋರ್ಟೇಷನ್?
ಆಗುತ್ತೆ.
ಸೊ ಆ ಥರ ನಿಮಗೆ ಸಮಸ್ಯೆ ಏನಪ್ಪಾ, ಸೊಸೈಟಿಯಲ್ಲಿ ನೀವು MRP ದುಡ್ಡಿಗೆ ಕೊಡಕ್ಕಾಗಲ್ಲ.
MRP ದುಡ್ಡು.
MRP ದುಡ್ಡಿಗೆ ರೈತರಿಗೆ ಗೊಬ್ಬರ ಕೊಡಕ್ಕಾಗಲ್ಲ ನಿಮ್ಗೆ.
ಅಲ್ಲ ಸರ್, ಬಾಡಿಗೆ ಕೊಟ್ಟು ತಂದಿರ್ತೇವಲ್ಲ ಸರ್.
ಬಾಡಿಗೆ ಬೇಡ, ನೀನ್ ಬಾಡಿಗೆ ಯಾವ ಚಂದಕ್ಕೆ ತಂದು ಕೊಟ್ಟಿರ್ತೀಯ? ಧರ್ಮಕ್ಕೆ ಮಾಡ್ತಾ ಇಲ್ಲ. ರೈತರ ಹೆಸರಲ್ಲಿ ಇವತ್ತು ಸೊಸೈಟಿ ನಡ್ಕೊಂಡು ನೀನ್ ಸಂಬಳ ತಗೊಳ್ತೀಯ. ಏನ್ ಸೆಕ್ರೆಟರಿನಲ್ಲಿ ಸಂಬಳ ಕೊಡ್ತಾರಲ್ಲ, ಎಷ್ಟು ಕೊಡ್ತಾರೆ ಸಂಬಳ ನಿಮ್ಗೆ?
ಹ್ಞೂ ಸರ್. ಸಂಬಳ ಕೊಡ್ತಾರೆ ಸರ.
ಎಷ್ಟು ಸಂಬಳ ನಿಮ್ಗೆ?
ನಮ್ಗೆ 30,000 ಐತಿ.
30,000 ಸಂಬಳ ನಿನ್ ಕುಂದಿರ್ಸಿ ಕೊಡಕ್ಕಲ್ಲ, ಇವ್ರದ್ದು ಬವಣೆಗಳನ್ನ ತೀರ್ಸ್ಲಿಕ್ಕೆ ಇರೋದು. ಎಷ್ಟು ಜನ ಸಿಬ್ಬಂದಿ ಇದ್ದೀರಿ?
ನಾಲ್ಕು ಜನ.
4 ಜನ ಸಿಬ್ಬಂದಿಗೂ ಏನಿಲ್ಲ ಅಂದ್ರೆ 1 ಲಕ್ಷ ರೂಪಾಯಿ ಸಂಬಳ ಹೋಗ್ತದೆ, ಹೌದಲ್ಲ?
ಹ್ಞೂ.
1 ಲಕ್ಷ ರೂಪಾಯಿ ಸಂಬಳ ಕೊಟ್ಟು ನಿಮ್ಮನ್ನು ಕೂಡ್ಸ್ಕೊಂಡಿರೋದು, ನೀವು ಸರ್ಕಾರದಿಂದ ಬಂದಿರತಕ್ಕಂತ ನೀವು ಗೊಬ್ಬರವನ್ನ ತಗೊಂಡು ನಿಮ್ ಶೇರ್ ಅಮೌಂಟ್ ಇರತ್ತಲ್ಲ, ಶೇರ್ ಅಮೌಂಟ್ ಅಲ್ಲೇ ತಗೊಳ್ತೀರಿ, ಯಾವ ಅಮೌಂಟ್ ಅಲ್ಲಿ ತಗೊಳ್ತೀರಿ?
ಶೇರ್ ಅಮೌಂಟ್ ಹೆಡ್ ಆಫೀಸ್ನಾಗ ಇರ್ತದೆ ಸರ್, ಏನು ಗೊಬ್ಬರ ರೀ?
ಮತ್ತೆ ಯಾವ ಅಮೌಂಟ್ ಅಲ್ಲಿ ತಗೊಳ್ತೀರಿ ನೀವು? ಹಾ,
ಸ್ವಂತ ಬಂಡವಾಳ ಐತಲ್ಲ ಸರ್ ಸಂಘದ.
ಎಷ್ಟಿದೆ ಸಂಘದಲ್ಲಿ ನಿಮ್ದು?
SPP ಏನು ರೀ?
ಎಷ್ಟಿದೆ ದುಡ್ಡು ಸಂಘದಲ್ಲಿ?
ಸಂಘದಲ್ಲಿ ದುಡ್ಡು 2.5 ಕೋಟಿ ಐತೆ ಸರ್ ಟೋಟಲ್.
2.5 ಕೋಟಿಯಲ್ಲಿ ನೀನು MRP ದುಡ್ಡು ಕೊಟ್ರೆ ಏನನ್ನ ನಷ್ಟ ಆಗತ್ತಾ?
ಅಂದ್ರೆ ಡಿಪಾಸಿಟ್ ಅಮೌಂಟ್ ಸರ್, ಡಿಪಾಸಿಟ್ ಅಮೌಂಟ್ನಲ್ಲೇ ಅವರು ಬಟ್
ಆಯ್ತಪ್ಪ, ನೀನ್ ಡೆಪಾಸಿಟ್ ಅಮೌಂಟ್ ಇದ್ರೂ ನೀನು ಕೊಡ್ತಾರಲ್ಲ, ಈ ದುಡ್ಡು ಎಷ್ಟು ಕೊಟ್ಟು ತಗೊಬರ್ತೀನಿ ನೀನು ಇಲ್ಲಿ ಇದರಿಂದ?
ಹಾಂ, ಫ್ಯಾಕ್ಟ್ರಿ ಸರ್ ಡೈರೆಕ್ಟ್.
ಫ್ಯಾಕ್ಟ್ರಿಯಿಂದ ಬರ್ತದಲ್ಲ. ನೀವು ಒಂದು ಗಮನಿಸಬಹುದ್ರಿ, ಒಂದು 300 ಚೀಲ ಸಿಮೆಂಟ್ ತಗೊಂಡ್ರೆ ಮನೆ ಬಾಗಿಲಿಗೆ ತಂದು ಹಾಕಿ ಹೋಗ್ತಾರೆ, ಹೌದಲ್ಲ?
ಹೌದು,
ನೀವು 10 ಚೀಲ 20 ಚೀಲ ಅಂದ್ರೆ ಅದಕ್ಕೆ ಮಾತ್ರ ಬಾಡಿಗೆ ತಗೊಳ್ತಾರೆ. ಅದೇ 300 ಚೀಲ ನನಗೆ ಸಿಮೆಂಟ್ ಬೇಕಂದ್ರೆ ACC ಎಲ್ಲ ಅಲ್ಟ್ರಾಟೆಕ್ ಎಲ್ಲ ಫ್ಯಾಕ್ಟ್ರಿಯಿಂದ ಸೀದಾ ತಂದು ಮನೆಗೆ ಹಾಕ್ತಾರೆ.
ಹಾಕ್ತಾರೆ.
ಇವರು
ಗೊಬ್ಬರ ಬಾಡಿಗೆನ ಕೊಡಲ್ಲ ಸರ್.
ಹೌದು, ಹಾಕ್ತಾರೆ.
ಉದಾಹರಣೆ ಕೊಡ್ತಾ ಇದ್ದೀನಿ ನಿಮ್ಗೆ.
ಜನಕ್ಕೆ ಗೊತ್ತಲ್ಲ ಮಾಹಿತಿ, ಎಲ್ಲ ಮಾಹಿತಿ ಹೇಳ್ತಾರ ರೈತರಿಗೆ.
ನಮಗೆ 2 ಲೋಡು 3 ಲೋಡು 2 ಲೋಡು 3 ಲೋಡು ಗೊಬ್ಬರ ಬರ್ತಂದ್ರೆ ಫ್ಯಾಕ್ಟ್ರಿ ಅಂತ ತಂದು ಹಾಕಲ್ವಾ?
ಹಾಕಿಲ್ಲ ಸರ್.
ಹಾಕಲ್ಲ. ಇದೇ ಅದೇ ಹೇಳ್ತಿರೋದು, ಜನಗಳನ್ನ ನೀವು ಒಂದ್ ರೀತಿ ಮೂರ್ಖರನ್ನ ಮಾಡತ್ತೀರಿ.
ಹಾಕಿಲ್ಲ ಸರ್, ಬಾಡಿಗೆ ತಗೊಂಡಲ್ಲ. ನಾವೇನಿಲ್ಲ ಸರ್, ಬಾಡಿಗೆ.
ನಿಮ್ ಡೈರೆಕ್ಟರ್ಸ್ ಯಾರು? ಎಷ್ಟ್ ಜನ ಇದಾರೆ ಡೈರೆಕ್ಟರ್ಸ್?
12 ಜನ ಅದಾರ.
12 ಜನ ಡೈರೆಕ್ಟರ್ಸ್ಗೂ ಕೂಡ ಗೊತ್ತಿದೆ. ಡ್ರಯಲ್ ಮಾಡ್ತೀರಲ್ಲ, ಕಟ್ ಮಾಡಿ ಅದನ್ನ ಡ್ರಯಲ್ ನಡೆಸ್ತೀರಲ್ಲ. ಎಷ್ಟೋ ಜನಕ್ಕೆ ನೀವು 2-2 ಲಕ್ಷ ಬಡ್ಡಿ ರಹಿತ ದುಡ್ಡನ್ನು ಕೊಟ್ಟಿದ್ದೀರಿ. ಟ್ರಯಲ್ ಮಾಡ್ಬೇಕಾದ್ರೆ ಅವ್ರ ಹತ್ರ ಬಡ್ಡಿ ತಗೊಳ್ತೀರಿ.
ಹಲೋ,
ಅವಾಗ ದುಡ್ಡು, ಅವಾಗ
ಸಾಲ ಕಟ್ತಾರ ಯಾರು ಸರ್.
ಹೇಳ ಮಾಮ.
ಕರೆ ಅದಕ್ಕೆ ಅವಾಗ ದುಡ್ಡು ಯಾರು ಹಾಕ್ತಾರೆ? ನೀವು ಡೈರೆಕ್ಟರ್ಸ್ ಎಲ್ಲ ಸೇರ್ಕೊಂಡು ಕೋಟಿಗಟ್ಟಲೆ ಹಾಕಿ ಒಂದೇ ಸಲ ಬಿಡ್ಸ್ಕೊಂಡ್ ಬರ್ತೀರಿ.
ಹಾಂ, ಬರ್ದಾನ ತಡಿ. ಹಾಂ, ಬರ್ದಾನ ತಡಿ ಅಮ್ಮ.
ಅದೇ ರೈತ ನೇರವಾಗಿ ಕೊಟ್ರೆ ಅವ್ನು ಒಂದ್ ತಿಂಗಳು ಅಲಿಬೇಕು. ನಿಮ್ದೆಲ್ಲ ಗೊತ್ತಿದೆ ನಮ್ಗೆ.
ಹಾಂ, ಸರಿ.
ಮೊದಲು MRP rate ಏನಿದೆ ಅದೇ ರೇಟಿಗೆ ನೀವು ಕೊಡಬೇಕು. ಆ ರೇಟಲ್ಲಿ ನೀವು ನಡೆಸಕ್ಕಾದ್ರೆ ಸೊಸೈಟಿ ನಡೆಸ್ರಿ, ಇಲ್ಲ ನೀವು ಇಲ್ಲಿಂದ ಟ್ರಾನ್ಸ್ಫರ್ ತಗೊಂಡೋಗ್ರಿ. ಅದಾಯ್ತಲ್ಲ.